ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಯುವನಿಧಿ ಯೋಜನೆ ಬಗ್ಗೆ ಆಲ್ರೆಡಿ 2-3 ವಿಡಿಯೋಗಳು ನಾನು ಬಿಟ್ಟಿದ್ದೀನಿ. ಅದರ ಬಗ್ಗೆ ಅರ್ಹತೆ ಏನು, ಅನರ್ಹತೆ ಏನು, ದಾಖಲಾತಿಗಳೇನು ಎಲ್ಲವನ್ನು ನೀವು ತಿಳಿದುಕೊಂಡಿದ್ದೀರಾ. ಈಗ ಬಹಳಷ್ಟು ವಿದ್ಯಾರ್ಥಿಗಳು ಪದೇ ಪದೇ ಕೇಳಲಾಗುವ ಪ್ರಶ್ನೆಗಳು ಹಾಗೂ ಉತ್ತರಗಳು. ಇದು ಅಧಿಕೃತವಾಗಿ ಕರ್ನಾಟಕ ಸರ್ಕಾರದಿಂದ ಬಿಟ್ಟಿರುವಂಥ ಒಂದು pdf ಇದೆ, ಅದನ್ನೇ ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ. ಸಂಪೂರ್ಣವಾಗಿ ಕನಿಷ್ಠ 37 ಪ್ರಶ್ನೆಗಳಿವೆ. ಆ 37 ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟಿದ್ದಾರೆ. ಇದಕ್ಕೆ ಯುವನಿಧಿ ನೋಂದಣಿ ಮಾಡಿಕೊಂಡವರಿಗೆ ಯಾವ ರೀತಿ ಮತ್ತೆ ಪ್ರಯೋಜನ ಸಿಗಲಿದೆ, ಮತ್ತು ಯಾವಾಗ ಈ ಒಂದು ಅಮೌಂಟ್ ಕ್ರೆಡಿಟ್ ಆಗಲಿದೆ, ಯಾವ ರೀತಿ ವೆರಿಫಿಕೇಷನ್ ಮಾಡ್ತಾರೆ, ನಾವು ಫೈನಲಲ್ಲಿ ಇರ್ತೀವಿ, ಯಾವ ನಾವು ಅಪ್ಲಿಕೇಶನ್ ಹಾಕ್ಬೋದಾ, 2021ರಲ್ಲಿ ನಾವು ಕಂಪ್ಲೀಟ್ ಮಾಡಿದ ಅಪ್ಲಿಕೇಶನ್ ಹಾಕ್ಬೋದಾ, ಈ ರೀತಿ ನಿಮ್ಮ ಹಲವಾರು ಪ್ರಶ್ನೆಗಳಿಗೆ ಉತ್ತರವನ್ನು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅಧಿಕೃತವಾಗಿ ಒಂದು pdf ಮುಖಾಂತರ ತಿಳಿಸಿದ್ದಾರೆ, ಅಂದರೆ ಸೆಂಡ್ ಮಾಡಿದ್ದಾರೆ. ಆ ಒಂದು ವೆಬ್ಸೈಟಲ್ಲಿ ಡೌನ್ಲೋಡ್ ಮಾಡ್ಕೊಂಡಿರುವಂಥ ಕಾಪಿ ನಿಮಗೆ ತಿಳಿಸ್ತಾ ಇದ್ದೀನಿ. ಮಿಸ್ ಮಾಡದೆ ಈ ವಿಡಿಯೋವನ್ನು ಪೂರ್ತಿ ನೋಡಿ. ಪೂರ್ತಿಯಾದಂಥ ನಿಮ್ಮ ಈ ಒಂದು ಯುವನಿಧಿ ಯೋಜನೆ ಬಗ್ಗೆ ಡೌಟ್ ಇರುವಂಥ ಎಲ್ಲ ಡೌಟ್ಗಳು ಕ್ಲಿಯರ್ ಆಗಲಿದೆ. ಮತ್ತು ಈ ಒಂದು ವಿಡಿಯೋ ಸ್ವಲ್ಪ ದೊಡ್ಡದಾಗ್ಬೋದು, ಅಂದರೆ ಲೆಂತಿ ಆಗ್ಬೋದು, ಆದರೂ ಕೂಡ ನೀವು ಸಂಪೂರ್ಣವಾಗಿ ನೋಡಲೇಬೇಕಾಗತ್ತೆ. ಈ ಒಂದು ಮಾಹಿತಿ ಅಂದರೆ ಯೋಜನೆಯ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾಗಿತ್ತಂದರೆ ಈ ವಿಡಿಯೋವನ್ನು ಪೂರ್ತಿ ನೋಡಿ, ಇಲ್ಲದಿದ್ದರೆ ಪರವಾಗಿಲ್ಲ. ಒಂದನೇದಾಗಿ ಒಂದನೇ ಕ್ವಶನ್ ಏನಿದೆ, ಈಗ ಸ್ಟೆಪ್ ಬೈ ಸ್ಟೆಪ್ ಒಂದನೇ ಕ್ವಶನ್, ಕ್ವಶನ್ ವೈಸ್ ಆನ್ಸರ್ ಎರಡೂ ಕೂಡ ತಿಳಿಸ್ತಾ ಹೋಗ್ತೀನಿ. ಒಂದನೇದು, ಯುವನಿಧಿ ಯೋಜನೆ ಅಂದ್ರೇನು? ಕರ್ನಾಟಕ ರಾಜ್ಯ ಸರ್ಕಾರವು ಪದವಿ ಹಾಗೂ ಡಿಪ್ಲೊಮಾ ಕೋರ್ಸ್ಗಳನ್ನು 2022-23ನೇ ಶೈಕ್ಷಣಿಕ ಸಾಲಿನಲ್ಲಿ ವ್ಯಾಸಂಗ ಮಾಡಿ 2023ರಲ್ಲಿ ತೇರ್ಗಡೆಯಾದ ಕರ್ನಾಟಕದ ಪ್ರವಾಸಿಗಳಿಗೆ ನಿರುದ್ಯೋಗ ಭತ್ಯೆಯನ್ನು ನೀಡುವ ಖಾತ್ರಿ ಯೋಜನೆಯಾಗಿರುತ್ತೆ. ಪದವೀಧರರಿಗೆ 3,000 ಹಾಗೂ ಡಿಪ್ಲೊಮಾದಾರರಿಗೆ 1,500 ನಿರುದ್ಯೋಗ ಭತ್ಯೆಯನ್ನು 2 ವರ್ಷದವರೆಗೆ ನೀಡಲಾಗುತ್ತೆ. ಪ್ರತಿಯೊಬ್ಬರಿಗೆ ಗೊತ್ತಿರುವಂಥ ವಿಷಯ. ಎರಡನೇ ಕ್ವಶನ್ ಏನಿದೆ, ಯುವನಿಧಿ ಯೋಜನೆಗೆ ಹೇಗೆ ಅರ್ಜಿ ಸಲ್ಲಿಸಬಹುದು? ಉತ್ತರ, ಅಭ್ಯರ್ಥಿಗಳು ಸೇವಾ ಸಿಂಧು ಜಾಲತಾಣದಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗುತ್ತೆ. ಸೇವಾ ಸಿಂಧು GS Karnataka government.in ಈ ಒಂದು ವೆಬ್ಸೈಟಲ್ಲಿ ಅಪ್ಲಿಕೇಶನ್ ಹಾಕಬೇಕು. ಅಪ್ಲಿಕೇಶನ್ ಯಾವ ರೀತಿ ಸಲ್ಲಿಸಬೇಕು ಅನ್ನೋ ಬಗ್ಗೆ ಆಲ್ರೆಡಿ ನಾನು ವಿಡಿಯೋ ಕೂಡ ಬಿಟ್ಟಿದ್ದೇನೆ. ಮೂರನೇ ಕ್ವಶನ್, ಯುವನಿಧಿ ಯೋಜನೆಗೆ ಫಲಾನುಭವಿಗಳಾಗಲು ಅರ್ಹತೆಗಳೇನು? ಪದವಿ ಅಥವಾ ಡಿಪ್ಲೊಮಾಗಳನ್ನು 2022-23ನೇ ಸಾಲಿನಲ್ಲಿ ವ್ಯಾಸಂಗ ಮಾಡಿರಬೇಕು ಹಾಗೂ 2023ರಲ್ಲಿ ತೇರ್ಗಡೆಯಾಗಿದ್ದು 180 ದಿವಸಗಳವರೆಗೆ ನಿರುದ್ಯೋಗಿಗಳಾಗಿ ಅಭ್ಯರ್ಥಿಗಳು ಕನಿಷ್ಠ 6 ವರ್ಷ ಕರ್ನಾಟಕದ ಪ್ರವಾಸಿಗಳಾಗಿರಬೇಕಾಗತ್ತೆ. ಆಮೇಲೆ ನಾಲ್ಕನೇ ಕ್ವಶನ್ ನೋಡಿ, ಯುವನಿಧಿ ಯೋಜನೆಗೆ ಯಾರು ಅನರ್ಹರು? ಸರ್ಕಾರಿ ಅಥವಾ ಖಾಸಗಿ ಕ್ಷೇತ್ರದಲ್ಲಿ ಉದ್ಯೋಗದಲ್ಲಿರುವ ಸ್ವಯಂ ಉದ್ಯೋಗಿಗಳು, ಕನಿಷ್ಠ 6 ವರ್ಷ ಕರ್ನಾಟಕದ ಪ್ರವಾಸಿಗಳಲ್ಲದವರು ಮತ್ತು ಪದವಿ ಡಿಪ್ಲೊಮಾ ಕೋರ್ಸನ್ನು ಕರ್ನಾಟಕ ಹೊರತಾಗಿ ಬೇರೆ ರಾಜ್ಯದಲ್ಲಿ ವ್ಯಾಸಂಗ ಮಾಡಿದವರು, ಉನ್ನತ ಶಿಕ್ಷಣದಲ್ಲಿ ವ್ಯಾಸಂಗ ಮಾಡ್ತಾರೋ ಅನರ್ಹರು. ಅಂದರೆ ನೀವು ಪದವಿ ಅಥವಾ ಡಿಪ್ಲೊಮಾ ಬೇರೆ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯ ಬಿಟ್ಟು ಬೇರೆ ರಾಜ್ಯದಲ್ಲಿ ನೀವು ಏನಾದರೂ ಈ ಒಂದು ವ್ಯಾಸಂಗ ಮಾಡಿದರೆ ನಿಮಗೆ ಈ ಒಂದು ಯೋಜನೆಗೆ ಅರ್ಹರಾಗೋದಿಲ್ಲ. ಅಥವಾ ಗೌರ್ಮೆಂಟ್ ಅಥವಾ ಪ್ರೈವೇಟ್ ಯಾವುದೇ ಒಂದು ಉದ್ಯೋಗದಲ್ಲಿರೋರಿಗೂ ಕೂಡ ಅರ್ಹರಾಗೋದಿಲ್ಲ. ಯುವನಿಧಿ ಯೋಜನೆಗೆ ಕರ್ನಾಟಕ ಪ್ರವಾಸಿ ಅಂದ್ರೇನು? ಕರ್ನಾಟಕದ ಪ್ರವಾಸಿ ಅಂದರೆ ಕರ್ನಾಟಕದಲ್ಲಿ ಪದವಿ ಅಥವಾ ಡಿಪ್ಲೊಮಾ ವ್ಯಾಸಂಗ ಕನಿಷ್ಠ 6 ವರ್ಷ ವಾಸವಿರಬೇಕಾಗುತ್ತೆ.
ಆಮೇಲೆ ಆರನೇದಾಗಿ ನೋಡಿ, ಕರ್ನಾಟಕ ಪ್ರವಾಸಿ ಎಂದು ಹೇಗೆ ಪರಿಶೀಲಿಸಲಾಗುವುದು ಅಂತ ಇದ್ದಲ್ಲಿ ಕರ್ನಾಟಕದ 6 ವರ್ಷ ವಾಸವಿರುವ ವಿದ್ಯಾರ್ಥಿ ಎಂದು ಈ ಕೆಳಗಿನಂತೆ ಪರಿಶೀಲಿಸಲಾಗುತ್ತೆ. SSLC ಅಂಕಪಟ್ಟಿ, PUC ಅಂಕಪಟ್ಟಿ ಅಥವಾ ಪದವಿ ಅಂಕಪಟ್ಟಿಗಳ ಪ್ರಕಾರ ನೀವು ಕರ್ನಾಟಕದಲ್ಲಿ ಈ ಒಂದು 6 ವರ್ಷದವರೆಗೆ ವಾಸವಿದ್ದೀರ ಅನ್ನೋ ಬಗ್ಗೆ ಒಂದು ಅಧಿಕೃತವಾಗಿ ಮಾಹಿತಿ ಪಡಿತಾರೆ. SSLC ಅಂಕಪಟ್ಟಿ, PUC ಅಂಕಪಟ್ಟಿ ಅಥವಾ ಡಿಪ್ಲೊಮಾ ಪ್ರಮಾಣಪತ್ರ ಅಂಕಪಟ್ಟಿ ಬೇಕಾಗುತ್ತೆ. ಸಾಮಾನ್ಯ ಪ್ರವೇಶ CET ಯಾರು ಬರ್ದಿದ್ದಾರೆ ಅವ್ರು CET registration number ಕೊಡೋದಕ್ಕೆ ಎಲಿಜಿಬಲ್ ಇರ್ತಾರೆ. ಆಮೇಲೆ ಪಡಿತರ ಚೀಟಿ ಸಂಖ್ಯೆ ಹಾಗೂ ಅದಕ್ಕೆ ನೀಡಿದ ದಿನಾಂಕ, ಅದು ನೀಡಿದ ದಿನಾಂಕ ಪದವಿ ಪ್ರಮಾಣಪತ್ರ ಕೊಡೋದಕ್ಕೆ ಈ ಒಂದು ಪ್ರವಾಸಿ ಎಂದು ಗುರುತಿಸಲಾಗುತ್ತೆ. ಏಳನೇ ಪ್ರಶ್ನೆ ನೋಡಿ, ಯುವನಿಧಿ ಯೋಜನೆಗೆ ಪ್ರಯೋಜನಗಳನ್ನು ಪಡೆಯುವ ಅಭ್ಯರ್ಥಿ ನೋಂದಾಯಿಸಲು 180 ದಿನಗಳು ಪೂರ್ಣಗೊಳ್ಳುವವರೆಗೆ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ, ಸರ್ ನಮ್ಮ ಜಸ್ಟ್ ಈಗ 2023ರಲ್ಲಿ ಮುಗಿದಿದೆ, ನಮ್ಮ ಇನ್ನೂ 6 ತಿಂಗಳಾಗಿಲ್ಲ, ಜಸ್ಟ್ ಇವತ್ತು ರಿಸಲ್ಟ್ ಬಂದಿದೆ, ಅಂದರೆ ಒಂದು 2-3 ದಿವಸದ ಹಿಂದೆ ರಿಸಲ್ಟ್ ಬಂದಿದೆ ಅಥವಾ 4-5 ದಿವಸ ಒಂದು ವಾರದ ಹಿಂದೆ ರಿಸಲ್ಟ್ ಬಂದಿದೆ, ನಾವು 6 ತಿಂಗಳವರೆಗೆ ಕಾಯ್ದು ಆಮೇಲೆ ಅಪ್ಲಿಕೇಶನ್ ಹಾಕಬೇಕಂತ ಭಾಳಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಕೇಳಿದ್ದಾರೆ. ನೋಡಿ, ನಿಮಗೆ ಉತ್ತರ ಕೊಟ್ಟಿದ್ದಾರೆ ಕರ್ನಾಟಕ ಸರ್ಕಾರದಂತ. ಇಲ್ಲ ಇಲ್ಲಿ ಏನಿದೆ ಅವ್ರಿಗೇನು ಕೇಳಿದಾರೆ ಕ್ವಶನ್, ಯುವ ನಿಧಿ ಯೋಜನೆಗೆ ಪ್ರಯೋಜನ ಪಡೆಯಲು ಅಭ್ಯರ್ಥಿಗಳು ನೋಂದಾಯಿಸಲು 180 ದಿನಗಳು ಪೂರ್ಣಗೊಳ್ಳುವವರೆಗೆ ಕಾಯಬೇಕಂತ ಇದ್ದಲ್ಲಿ, ಇಲ್ಲ ಪದವಿ ಪ್ರಮಾಣಪತ್ರ, ಪದವಿ ಅಥವಾ ಡಿಪ್ಲೊಮಾ ಫಲಿತಾಂಶ ಪ್ರಕಟವಾದ ನಂತರದಲ್ಲಿ ಅರ್ಜಿ ಸಲ್ಲಿಸಲು ಅರ್ಹರಿರುತ್ತಾರೆ. ಆದರೆ 2023ರಲ್ಲಿ ತೆರಗಡೆ ಹೊಂದಿರಬೇಕಾಗುತ್ತೆ. ಇಲ್ಲಿ ಎಂಟನೇ ಕ್ವಶನ್ ನೋಡಿ, ಯುವ ನಿಧಿ ಯೋಜನೆಯ ನೋಂದಾಯಿಸಿದ ತಕ್ಷಣ ಸೌಲಭ್ಯಗಳನ್ನು ಅಭ್ಯರ್ಥಿಗೆ ನೀಡಲಾಗುತ್ತೆ. ನೋಂದಾಯಿತ ಅಭ್ಯರ್ಥಿಗಳು ಪದವಿ ಅಥವಾ ಡಿಪ್ಲೊಮಾ ತೇರ್ಗಡೆ ನಂತರ 180 ದಿವಸಗಳು ಪೂರೈಸಿರಬೇಕು. ಅಂತ ಅಭ್ಯರ್ಥಿಗಳು ನಿರುದ್ಯೋಗ ಭತ್ಯೆಯನ್ನು ನೀಡಲಾಗುವುದು. ಆಮೇಲೆ ಒಂಬತ್ತನೇ ಕ್ವಶನ್ ಏನಿದೆ, ಯುವನಿಧಿ ಯೋಜನೆ ಸೌಲಭ್ಯಗಳನ್ನು ಅಭ್ಯರ್ಥಿಗೆ ಎಲ್ಲಿವರೆಗೂ ನೀಡಲಾಗುತ್ತೆ? ಈ ಒಂದು ಯೋಜನೆಯಲ್ಲಿ ನೋಂದಾಯಿಸಿದ ನಂತರ 2 ವರ್ಷದವರೆಗೆ ನಿರುದ್ಯೋಗ ಭತ್ಯೆಯನ್ನು ನೀಡಲಾಗುತ್ತೆ. 10ನೇ ಕ್ವಶನ್ ನೋಡಿ, ಅಭ್ಯರ್ಥಿಗಳು ತಮ್ಮ ಪ್ರಮಾಣ ಪತ್ರಗಳನ್ನು NID ಪೋರ್ಟಲ್ನಲ್ಲಿ ಹಿಂದೀಕರಿಸಿದ ಬಗ್ಗೆ ಹೇಗೆ ಪರಿಶೀಲಿಸಿಕೊಳ್ಳಬಹುದು? ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ NID portal link ಅನ್ನು ಬಳಸಿಕೊಂಡು ಅಭ್ಯರ್ಥಿಗಳು ತಮ್ಮ ಪ್ರಮಾಣಪತ್ರ ಹಿಂದೀಕರಿಸಲಾಗಿದೆ ಎಂದು ತಿಳ್ಕೊಳ್ಬೇಕು. ಪದವಿ ಪ್ರಮಾಣ ಪತ್ರಗಳಲ್ಲಿರುವ ನೋಂದಣಿ ಸಂಖ್ಯೆಯನ್ನು ಲಾಗಿನ್ ಮಾಡಿ ಪರಿಶೀಲಿಸಿಕೊಳ್ಳಬಹುದು. 11ನೇ ಕ್ವಶನ್ ಏನಿದೆ, ವಿಶ್ವವಿದ್ಯಾನಿಲಯಗಳು ಮತ್ತು ಮಂಡಳಿಗಳು ನ್ಯಾಡ್ನಲ್ಲಿ ಪದವಿ ಅಥವಾ ಡಿಪ್ಲೊಮಾ ಪ್ರಮಾಣಪತ್ರಗಳನ್ನು ಅಪ್ಲೋಡ್ ಮಾಡದಿದ್ದ ಪಕ್ಷದಲ್ಲಿ ಅರ್ಜಿ ಸಲ್ಲಿಸಲು ಸಾಧ್ಯವಾಗುವುದಿಲ್ಲವೇ? ವಿಶ್ವವಿದ್ಯಾನಿಲಯ ಮಂಡಳಿಗಳು ನ್ಯಾಡ್ನಲ್ಲಿ ಆಮೇಲೆ ಈ ಒಂದು ಪದವಿ ಪ್ರಮಾಣಪತ್ರ ಅಥವಾ ಡಿಪ್ಲೊಮಾ ಪ್ರಮಾಣಪತ್ರ ಅಪ್ಲೋಡ್ ಮಾಡದಿದ್ದ ಪಕ್ಷದಲ್ಲಿ ಅಭ್ಯರ್ಥಿಗಳು ಮ್ಯಾನ್ಯುವಲ್ ಆಗಿ ಅಪ್ಲೋಡ್ ಮಾಡಬಹುದು. ನಂತರ ದಾಖಲಾತಿ ಪರಿಶೀಲಿಸಲಾಗುವುದು. ಅಂತಹ ಅಭ್ಯರ್ಥಿಗಳ ದತ್ತಾಂಶವನ್ನು ಸಂಬಂಧಪಟ್ಟ ವಿಶ್ವವಿದ್ಯಾನಿಲಯಗಳಿಗೆ ಹಿಂದೀಕರಿಸಿದ ಕ್ರಮ ಅಂದರೆ ಅವರು ವೆರಿಫಿಕೇಷನ್ ಮಾಡಲು ವಿಶ್ವವಿದ್ಯಾನಿಲಯಗಳಿಗೆ ಕಳಿಸ್ತಾರೆ. 12ನೇ ಕ್ವಶನ್ ಏನಿದೆ, ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಮುಂಚಿತವಾಗಿ ಖಚಿತಪಡಿಸಿಕೊಳ್ಳಬೇಕಾದ ಇತರ ದಾಖಲೆಗಳು ಯಾವುವು? ನೋಡಿ ಇಲ್ಲಿ ಏನಿದೆ, ಅಭ್ಯರ್ಥಿಗಳು ಆಧಾರ್ ಕಾರ್ಡ್, ಸೀಡೆಡ್ ಬ್ಯಾಂಕ್ ಖಾತೆ, ಇಮೇಲ್ ID, mobile number ಈ ಬಗ್ಗೆ ಮುಂಚಿತವಾಗಿ ಖಚಿತಪಡಿಸಿಕೊಳ್ಳಬೇಕಾಗತ್ತೆ. 13ನೇ ಕ್ವಶನ್ ಏನಿದೆ, ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಾಗ ನೀಡಬೇಕಾದ ಘೋಷಣೆಗಳೇನು? ಅಭ್ಯರ್ಥಿಗಳು ತಾನು ಕರ್ನಾಟಕ ಪ್ರವಾಸಿ ಎಂದು, ಸರ್ಕಾರಿ ಅಥವಾ ಖಾಸಗಿ ಉದ್ಯೋಗದಲ್ಲಿಲ್ಲವೆಂದು, ಸ್ವಯಂ ಉದ್ಯೋಗಿವಿಲ್ಲದೆಂದು ಹಾಗೂ ಸ್ವಯಂ ಉದ್ಯೋಗಿ ಇಲ್ಲ ಎಂದು.
ಉನ್ನತ ಶಿಕ್ಷಣ ವ್ಯಾಸಂಗ ಮಾಡುತ್ತಿಲ್ಲವೆಂದು ಅರ್ಜಿಯ ಪ್ರಾರಂಭದಲ್ಲಿ ಘೋಷಣೆ ಮಾಡಬೇಕಾಗುತ್ತೆ. 14ನೇ ಕ್ವಶನ್ ಏನಿದೆ, ಅಭ್ಯರ್ಥಿಗಳು ಉದ್ಯೋಗ ದೊರಕಿದ ನಂತರ ಏನು ಮಾಡಬೇಕು? ಅಭ್ಯರ್ಥಿಗಳು ಉದ್ಯೋಗ ದೊರಕಿದ ತಕ್ಷಣ ಪ್ರತಿ ತಿಂಗಳು 25ನೇ ತಾರೀಕಿನ ಒಳಗಡೆ ಘೋಷಣೆ ಮಾಡುವ ಸಂದರ್ಭದಲ್ಲಿ ಉದ್ಯೋಗಿ ಎಂದು ಘೋಷಿಸಿಕೊಳ್ಬೇಕಾಗತ್ತೆ. ಓಕೆ, 15, ಅಭ್ಯರ್ಥಿಗಳು ತಪ್ಪು ಘೋಷಣೆ ನೀಡಿದರೆ ಅಥವಾ ಉದ್ಯೋಗ ಪಡೆದಿರುವುದನ್ನು ಘೋಷಿಸಲು ವಿಫಲವಾದರೆ ಕೈಗೊಳ್ಳುವ ಕ್ರಮಗಳು. ಅಂದ್ರೆ ಏನೋ ಅವರು ಏನಾದರೂ ಒಂದು ಎಂಪ್ಲಾಯ್ಮೆಂಟ್ ಇರ್ತಾರೆ, ಅಂದ್ರೆ ಪ್ರೈವೇಟ್ ಅಥವಾ ಗೌರ್ಮೆಂಟ್ ಎಂಪ್ಲಾಯ್ಮೆಂಟ್ ಇದ್ರೂ ಕೂಡ ಅಪ್ಲಿಕೇಶನ್ ಹಾಕಿದ್ರೆ ತಪ್ಪು ಘೋಷಣೆ ನೀಡಿದ್ದಲ್ಲಿ ಅಥವಾ ಉದ್ಯೋಗ ಪಡೆದಿರುವುದನ್ನು ಘೋಷಿಸಲು ವಿಫಲವಾದರೆ ದಂಡ ವಿಧಿಸಲಾಗುತ್ತೆ. ಅಮೌಂಟ್ ರಿಫಂಡ್ ಮಾತ್ರವಲ್ಲ, ನಿಮಗೆ ಹೆಚ್ಚುವರಿ ದಂಡ ಕೂಡ ವಿಧಿಸಲಾಗುತ್ತೆ. ಅಂದರೆ ಒಂದು ವೇಳೆ ಅವರು ಮಂತ್ಲಿ 3000 ಏನಾದರೂ ಪಡೆದುಕೊಂಡಿದ್ದಾರೆ, ಆಮೇಲೆ ಅವರಿಗೆ ದಂಡದ ಮುಖಾಂತರ ಅದು ಅಮೌಂಟ್, ಅವು ಎಷ್ಟು ಅಮೌಂಟ್ ಸಂದಾಯವಾಗಿರುತ್ತೆ ಆ ಅಮೌಂಟ್ ಹಾಗೂ ದಂಡದ ಅಮೌಂಟ್ ಕೂಡ ಅವರು ಪೇಮೆಂಟ್ ಮಾಡಬೇಕಾಗತ್ತೆ. ಅವ್ನು ಸ್ವಲ್ಪ ಎಚ್ಚರಿಕೆ ಅಂತ ಈ ಒಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ನೋಡಿ, ಕಾನೂನಿನ ಪ್ರಕಾರ ದಂಡವನ್ನು ವಸೂಲಿ ಮಾಡಲಾಗುವುದು ಕರ್ನಾಟಕ ಸರ್ಕಾರದಿಂದ ಅಧಿಕೃತವಾಗಿ ತಿಳಿಸಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಅಲರ್ಟ್ ಆಗಿ ತಿಳಿದುಕೊಳ್ಳಿ. 16ನೇ ಕ್ವಶನ್, ಅಭ್ಯರ್ಥಿಗಳು ಈ ಯೋಜನೆಯಡಿ ನೋಂದಾಯಿಸಿದ ನಂತರ ಸಿಗುವ ಇತರೆ ಪ್ರಯೋಜನಗಳೇನು? ಬಹಳಷ್ಟು ಒಂದು ಗುಡ್ ನ್ಯೂಸ್ ಇದು. ಏನಂದರೆ, ನೋಂದಾಯಿತ ಅಭ್ಯರ್ಥಿಗಳ ದತ್ತಾಂಶವು ಸ್ಕಿಲ್ ಕನೆಕ್ಟ್ ಪೋರ್ಟಲ್ನಲ್ಲಿ ಜೋಡಣೆ ಕೌಶಲ್ಯಾಭಿವೃದ್ಧಿ ನಿಗಮದ ವತಿಯಿಂದ ದೀರ್ಘಾವಧಿ ಅಥವಾ ಅಲ್ಪಾವಧಿ ತರಬೇತಿಗಳನ್ನು ಪಡೆಯುವಲ್ಲಿ ಹಾಗೂ ಈಗಾಗಲೇ ನೋಂದಾಯಿಸಿಕೊಂಡ ಉದ್ಯೋಗದಾತರ ಅಭ್ಯರ್ಥಿಗಳ ದತ್ತಾಂಶವನ್ನು ಬಳಸಿಕೊಂಡು ಉದ್ಯೋಗ ಹೊಂದಾಣಿಕೆ ಮಾಡುವರು. ಅಂದರೆ ಈ ಒಂದು ಪೋರ್ಟಲಲ್ಲಿ ಯಾವೆಲ್ಲ ರಿಜಿಸ್ಟ್ರೇಷನ್ ಮಾಡಿ ಅಮೌಂಟ್ ತೆಗೆದುಕೊಳ್ತೀರಾ, ಅವರಿಗೆ ಯಾವುದೋ ಒಂದು ಪಾಸಿಬಿಲಿಟಿ ಇದೆಯಾ, ಈ ಒಂದು ಅರ್ಹತೆಗೆ, ಈ ಒಂದು ಎಲಿಜಿಬಿಲಿಟಿಗೆ, ಈ ಒಂದು ಡಿಗ್ರಿಗೆ ಯಾವ್ದಾರು ಒಂದು ಉದ್ಯೋಗ ಸಿಗ್ಬೋದಾ, ಪ್ರೈವೇಟಲ್ಲಿ ಆಗಿರಲಿ ಅಥವಾ ಗೌರ್ಮೆಂಟ್ ಆಗಿರಲಿ ಅಥವಾ ಸ್ಕಿಲ್ ಕನೆಕ್ಟ್ ಆಗಿರಲಿ, ಅದು ಕೌಶಲ್ಯಾಭಿವೃದ್ಧಿ ಇಲಾಖೆ ಅಂತ ನಿಮಗೆ ಅಧಿಕೃತವಾಗಿ ಮಾಹಿತಿ ಕೂಡ ತಿಳಿಸಲಾಗುತ್ತೆ. ಭಾಳಷ್ಟು ಗುಡ್ ನ್ಯೂಸ್ ಇದು. ನೆಕ್ಸ್ಟ್ 17 ನೋಡಿ, ಯುವನಿಧಿ ಯೋಜನೆಯಡಿ ಪ್ರಯೋಜನ ಪಡೆಯಲು ಪ್ರತಿ ಮಾಹೆಯನ್ನು ನೋಂದಾಯಿಸಬೇಕು, ಅಂದರೆ ಪ್ರತಿ ತಿಂಗಳು ನೋಂದಾಯಿಸಬೇಕೇ ಇದ್ದಲ್ಲಿ ಯುವನಿಧಿ ಯೋಜನೆಯಡಿ ಒಮ್ಮೆ ಮಾತ್ರ ನೋಂದಾಯಿಸಿಕೊಂಡು ಪ್ರತಿ ಮಾಹೆ 25ನೇ ತಾರೀಕಿನ ಒಳಗಡೆ ಉದ್ಯೋಗ ಸ್ಥಿತಿಯ ಬಗ್ಗೆ, ಅಂದರೆ ನೀವು ಉದ್ಯೋಗ ಪಡೆದಿಲ್ಲ ಒಂದ ಬಗ್ಗೆ, ಪಡೆದಿದ್ದರೆ ಪಡೆದಿದ್ದೀರಿ ಅಂತ ಅಥವಾ ಇಲ್ಲದಿದ್ದರೆ ಇಲ್ಲ ಅಂತ ನೀವು ನೋಂದಾಯಿಸ್ಕೊಳ್ಬೇಕಾಗುತ್ತೆ, ಸ್ವಯಂ ಘೋಷಣೆ ಮಾಡ್ಕೋಬೇಕಾಗತ್ತೆ ಪ್ರತಿ ತಿಂಗಳು 25ನೇ ತಾರೀಕಿಗೆ. ಓಕೆ, ಆಮೇಲೆ ಪ್ರತಿ ತಿಂಗಳು 25ನೇ ತಾರೀಕು ಅಥವಾ ಅದಕ್ಕಿಂತ ಮೊದಲು ನಿರುದ್ಯೋಗಿ ಆಗಿರುವ ಕುರಿತು ಘೋಷಣೆ ಮಾಡದಿದ್ದಲ್ಲಿ ಏನಾಗುತ್ತೆ? ಪ್ರತಿ ತಿಂಗಳು ಘೋಷಣೆ ಮಾಡದಿದ್ದಲ್ಲಿ 90 ದಿನಗಳ ನಂತರ ನಿಷ್ಕ್ರಿಯಗೊಳಿಸ. ನೋಡಿ, 3 ತಿಂಗಳ ಒಳಗಡೆ ನಿಮಗೆ ಈ ಒಂದು ಅಮೌಂಟ್ ಬರೋದು ಸ್ಟಾಪ್ ಆಗುತ್ತೆ. ಎಲ್ಲ ನೀವು ಪ್ರತಿಯೊಂದು ತಿಳ್ಕೊಬೇಕಾಗತ್ತೆ. ಈ ಒಂದು ಅವ್ರು PDF ಕೊಟ್ಟಿರುವಂಥ ನಾವು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀವಿ, ನೀವು ನೋಡಿರಲ್ಲ. ನೀವು ಯಾವುದೇ ರೀತಿಯ ಸ್ವಯಂ ಘೋಷಣೆ ಕೊಡೋದಿಲ್ಲ, ಯಾವುದೇ ರೀತಿ ತಿಂಗಳಿಗೆ ತಿಂಗಳು 25ನೇ ತಾರೀಕಿಗೆ ಯಾವುದೇ ರೀತಿಯ ನೀವು ಉದ್ಯೋಗ ಪಡೆದಿಲ್ಲ ಅಂತ ಅನ್ನೋ ಬಗ್ಗೆ ಘೋಷಣೆ ಕೊಡೋದಿಲ್ಲ, ಅಮೌಂಟ್ ಸ್ಟಾಪ್ ಆಗುತ್ತೆ, ಆಮೇಲೆ ತೊಂದರೆ ಒಳಪಡೋದು ನೀವೇ. ಇಲ್ಲಿ ಮತ್ತೆ ಇಲ್ಲಿ ಟೋಟಲ್ ನಿಷ್ಕ್ರಿಯಗೊಳಿಸೋದನ್ನ ಬಂದ್ ಮಾಡಲಾಗುತ್ತೆ ಅಂತಂಗರ್ತೆ. ಇಲ್ಲಿ 19, ಯೋಜನೆಗೆ ನೋಂದಾಯಿಸುವಾಗ ಶುಲ್ಕ ಪಾವತಿಸಬೇಕೇ? ಇಲ್ಲ, ಯಾವುದೇ ರೀತಿಯ ಶುಲ್ಕ ಪಾವತಿಸುವ ಇದು ಇರೋದಿಲ್ಲ. ಅದು ಇದು ಉಚಿತ ಸೇವೆ ಆಗಿರುತ್ತೆ. ಆದರೆ ಆನ್ಲೈನ್ ಅಪ್ಲಿಕೇಶನ್ ಹಾಕೋರು ಅವ್ರ ಅಮೌಂಟ್ ನಿಗದಿತ ಅಮೌಂಟ್ ಅವರು ಅಪ್ಲಿಕೇಶನ್ ಅಂದರೆ ಕಂಪ್ಯೂಟರ್ ಸೆಂಟರ್ದವರು ಅದಕ್ಕೆ ನಿಗದಿತ ಒಂದು ಅಪ್ಲಿಕೇಶನ್ ಅಮೌಂಟ್ ಅವ್ರು ತೆಗೆದುಕೊಳ್ತಾರೆ. ಆದರೆ ಇದಕ್ಕೆ ಯಾವುದೇ ರೀತಿಯ ಪೇಮೆಂಟ್ ಮಾಡೋದು ಇರೋದಿಲ್ಲ. ಓಕೆ, 20ನೇ ತಾರೀಕಿಗೆ 20 ಪ್ರಶ್ನೆ, 20ನೇ ಪ್ರಶ್ನೆ, ಈ ಯೋಜನೆಗೆ ನೋಂದಾಯಿಸಲು ಕೊನೆಯ ದಿನಾಂಕ ಯಾವಾಗ? ಅಭ್ಯರ್ಥಿಗಳು ಪದವಿಯೂತ್ತರ ಡಿಪ್ಲೊಮಾ 2023ರಲ್ಲಿ ತೇರ್ಗಡೆ ನಂತರದಿಂದ ಅರ್ಜಿ ಸಲ್ಲಿಸುವವರು 2 ವರ್ಷದವರೆಗೆ ಅರ್ಹರಿರ್ತಾರೆ. 2 ವರ್ಷದವರೆಗೆ ಕೂಡ ಅರ್ಹರಿರ್ತಾರೆ. ಯಾವುದೇ ರೀತಿ ಅವರಿಗೆ ಕೊನೆಯ ದಿನಾಂಕ ಇನ್ನೂವರೆಗೂ ಅಧಿಕೃತವಾಗಿ ಕೊಟ್ಟಿಲ್ಲ. 21ನೇ ಕ್ವಶನ್, ನೋಂದಣಿ ನಂತರ ನಾನು ಯಾವುದೇ ಸ್ವೀಕೃತಿಯನ್ನು ಪಡೆಯಬಹುದೇ? ಅರ್ಜಿದಾರರು ಸಮರ್ಪಕವಾಗಿ ಅರ್ಜಿ ಸಲ್ಲಿಸಿದ ಅಂತಿಮ ಹಂತದಲ್ಲಿ ಸ್ವಯಂಚಾಲಿತವಾಗಿ ಒಂದು ಸ್ವೀಕೃತಿ ಸೃಜಿಸುತ್ತದೆ. ಸ್ವೀಕೃತಿಯನ್ನು ಡೌನ್ಲೋಡ್ ಮಾಡ್ಕೋಬೇಕು, ಅಂದರೆ ರಿಸಿಪ್ಟ್ ಒಂದು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಅಪ್ಲಿಕೇಶನ್ ಕಾಪಿ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಏನಿದೆ, NAD ಬಹಳಷ್ಟು ವಿದ್ಯಾರ್ಥಿ ಕೇಳ್ಬೋದು. NAD ಅಂದರೆ ನ್ಯಾಷನಲ್ ಅಕಾಡೆಮಿ ಡಿಪಾಸಿಟರಿ. ಇದರ ಅರ್ಥ ಅಂದ್ರೇನು? NAD ಎಂಬುದು ನಿರಂತರವಾಗಿ 24/7 ಆನ್ಲೈನ್ ಸೇವೆ ನೀಡುವ ಶೈಕ್ಷಣಿಕ ದತ್ತಾಂಶಗಳಾದ ಪ್ರಮಾಣ ಪತ್ರಗಳು, ಡಿಪ್ಲೊಮಾಗಳ, ಪದವಿಗಳ, ಅಂಕಪಟ್ಟಗಳ ಇತ್ಯಾದಿ ಮಾಹಿತಿ ಕಣಜವಾಗಿದ್ದು, ಶೈಕ್ಷಣಿಕ ಸಂಸ್ಥೆಗಳು, ಮಂಡಳಿಗಳು, ಅರ್ಹ ಮೌಲ್ಯಾಂಕನ ಸಂಸ್ಥೆಗಳು ಅಧಿಕೃತವಾಗಿ ಡಿಜಿಟಲೀಕರಣ ಮಾಡಿ ಶೇಖರಿಸಿರುವ ದತ್ತಾಂಶವಾಗಿರುತ್ತೆ. NAD ಸಂಸ್ಥೆಯು ಅಭ್ಯರ್ಥಿಗಳಿಗೆ ಸರಳವಾದ ಶೈಕ್ಷಣಿಕ ಮಾಹಿತಿಯನ್ನು ಲಭಿಸುವಂತೆ ಮಾಡುವುದಲ್ಲದೆ ಮೌಲ್ಯೀಕರಿಸಿದ ದತ್ತಾಂಶ ನೈಜ. ಅಂದರೆ ನೀವು ಜಸ್ಟ್ ನಂಬರ್ ಎಂಟರ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಸರ್ಚ್ ತೆಗೆದುಕೊಳ್ತಾರೆ. ನೀವು ನಿಜವಾದಂಥ ವಿದ್ಯಾರ್ಥಿನ ಅಥವಾ ಏನಾದರೂ ಫೇಕ್ ಇನ್ಫಾರ್ಮೇಷನ್ ಎಂಟರ್ ಮಾಡ್ತಾ ಇದ್ದೀರಾ, ಎಲ್ಲವನ್ನು ಪರಿಶೀಲನೆ ಮಾಡೋದು NAD. Okay, ಈಗ ಯುವನಿಧಿ ಯೋಜನೆ NAD ಸಂಸ್ಥೆ ಹೇಗೆ ಸಂಬಂಧಿತವಾಗುತ್ತದೆ? ಇಲ್ಲಿ ನೋಡಿ, ಉತ್ತರ ಏನಿದೆ, ಕರ್ನಾಟಕ ರಾಜ್ಯದ ಎಲ್ಲ ಶೈಕ್ಷಣಿಕ ದಾಖಲೆಗಳನ್ನು ಒಂದೇ ಮೂಲದಲ್ಲಿ ನಿರಂತರವಾಗಿ ಶೈಕ್ಷಣಿಕವಾಗಿ ದತ್ತಾಂಶವನ್ನು ಒದಗಿಸುವ ನ್ಯಾಡ್ ಸಂಸ್ಥೆಯು ಯುವನಿಧಿ ಯೋಜನೆಯ ಫಲಾನುಭವಿಗಳ ದಾಖಲಾತಿ ಪ್ರಮಾಣಪತ್ರ ನೈಜತೆಯನ್ನು ಪರಿಶೀಲಿಸಲು ಅನುವು ಮಾಡಿ ಕೊಡುತ್ತದೆ. ಆನ್ಲೈನ್ ಮುಖಾಂತರ ಡೈರೆಕ್ಟಾಗಿ ಆನ್ಲೈನ್ ಮುಖಾಂತರ ವೆರಿಫಿಕೇಶನ್ ಮಾಡಲಾಗುತ್ತೆ. ಯುವನಿಧಿ ಯೋಜನೆಗೆ ಯಾವ ಯಾವ ಶೈಕ್ಷಣಿಕ ದಾಖಲೆಗಳ ಅವಶ್ಯಕತೆ ಇದೆ? ಪದವೀಧರರಾಗದಲ್ಲಿ ಅವರ SSLC, PUC ಪದವಿ ಶೈಕ್ಷಣಿಕ ಪ್ರಮಾಣಪತ್ರಗಳು ಹಾಗೂ ಡಿಪ್ಲೊಮಾ ತೇರ್ಗಡೆಯಾಗಿದ್ದಲ್ಲಿ SSLC, PUC ಮತ್ತು ಡಿಪ್ಲೊಮಾ ಶೈಕ್ಷಣಿಕ ಪ್ರಮಾಣಪತ್ರಗಳ ಅವಶ್ಯಕತೆ ಇರುತ್ತದೆ. 25ನೇ ಕ್ವಶನ್ ಏನಿದೆ, ತಾತ್ಕಾಲಿಕ ಪದವಿ ಪ್ರಮಾಣಪತ್ರ ಎಂದರೆ ಏನು? PDC. ಅಭ್ಯರ್ಥಿಯು ಆಯಾ ವಿಶ್ವವಿದ್ಯಾಲಯಗಳಿಂದ ಪದವಿ ತೇರ್ಗಡೆಯಾಗಿ ನಂತರ ನೀಡುವ ತಾತ್ಕಾಲಿಕ ಪದವಿ ಪ್ರಮಾಣ ಪತ್ರದಾಗಿರುತ್ತೆ. ಹಾಗೆ ಡಿಪ್ಲೊಮಾ ತೇರ್ಗಡೆ ನಂತರ ತಾತ್ಕಾಲಿಕ ಡಿಪ್ಲೊಮಾ ಅಂದರೆ ಟೆಂಪ್ರರಿ ಒಂದು ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್ ಅಂತ ಕೊಡ್ತಾರೆ, ಅದಕ್ಕೆ ಡಿಪ್ಲೊಮಾ ಪ್ರಮಾಣಪತ್ರ ಅಂತಾರೆ. ಆ ಒಂದು ಆಯಾ ಶೈಕ್ಷಣಿಕ ಸಂಸ್ಥೆಗಳು, ಮಂಡಳಿಗಳು ಅಥವಾ ನಿಮ್ಮ ಕಾಲೇಜಿನಲ್ಲಿ ಇದ್ರ ಬಗ್ಗೆ ನೀವು ಇನ್ಫಾರ್ಮೇಷನ್ ಪಡೆದುಕೊಂಡು ಈ ಒಂದು ಪದವಿ ಪ್ರಮಾಣಪತ್ರ ಅಥವಾ ಡಿಪ್ಲೊಮಾ ಪ್ರಮಾಣಪತ್ರ ಪಡೆಯಬೇಕಾಗುತ್ತೆ. 26ನೇ ಕ್ವಶನ್ ಇದೆ, ಯುವನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸಲು ಯಾವ ಶೈಕ್ಷಣಿಕ ಪ್ರಮಾಣಪತ್ರವನ್ನು ನಾನು ಪಡೆದಿರಬೇಕು? ಇಲ್ಲಿ ಅಭ್ಯರ್ಥಿಗಳು ಆಯಾ ವಿಶ್ವವಿದ್ಯಾನಿಲಯಗಳಿಂದ ನೀಡಿದ ಪದವಿ ಪ್ರಮಾಣಪತ್ರ, ನೋಂದಣಿ ಸಂಖ್ಯೆ, ಡಿಪ್ಲೊಮಾ ಕಾಲೇಜು ಮಂಡಳಿಯಿಂದ ನೀಡಿರುವ ಪ್ರಮಾಣಪತ್ರ, ನೋಂದಣಿ ಸಂಖ್ಯೆಯನ್ನು ಬಳಸಿಕೊಂಡು ಈ ಒಂದು ಅರ್ಜಿ ಸಲ್ಲಿಸಬೇಕಾಗುತ್ತೆ. 27ನೇ ಕ್ವಶನ್ ನೋಡಿ, ವಿಶ್ವವಿದ್ಯಾಲಯ ನೋಂದಣಿ ಸಂಖ್ಯೆ, ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ನಂಬರ್ ಎಂದರೆ ಏನು? ವಿಶ್ವವಿದ್ಯಾಲಯ ನೋಂದಣಿ ಸಂಖ್ಯೆ ಅಂದರೆ ಆಯಾ ಅಭ್ಯರ್ಥಿಯ ಶೈಕ್ಷಣಿಕ ಸಂಸ್ಥೆಗೆ ವಿದ್ಯಾನಿಲಯಗಳ ಕೋರ್ಸ್ಗಳಿಗೆ ಪ್ರವೇಶಾತಿಯನ್ನು ಪಡೆದ ನಂತರ ನೀಡುವ ವಿಶೇಷ ನೋಂದಣಿ ಸಂಖ್ಯೆ ಆಗಿರುತ್ತೆ. ಇಲ್ಲಿ 28ನೇ ಕ್ವಶನ್ ಇದೆ, ಎಲ್ಲಿ ನನಗೆ ವಿಶ್ವವಿದ್ಯಾಲಯ ನೋಂದಣಿ ಸಂಖ್ಯೆ ಲಭಿಸುತ್ತದೆ? ವಿಶ್ವವಿದ್ಯಾಲಯಗಳು ಅಥವಾ ಶೈಕ್ಷಣಿಕ ಸಂಸ್ಥೆಗಳು ಅಥವಾ ಮಂಡಳಿಗಳು ಅಭ್ಯರ್ಥಿಗಳು ನೀಡುವ ಪದವಿ ಅಥವಾ ಡಿಪ್ಲೊಮಾ ತಾತ್ಕಾಲಿಕ ಪದವಿ ಪ್ರಮಾಣ ಪತ್ರಗಳ ಮೇಲೆ ಈ ಒಂದು ಅಂಶವನ್ನು ಲಭ್ಯವಿರುತ್ತದೆ. ಇಲ್ಲಿ NAD ಪೋರ್ಟಲ್ನಲ್ಲಿ ನನ್ನ ಪ್ರಮಾಣ ಪತ್ರ ದಾಖಲಾತಿ ಲಭ್ಯವಿದೆ ಎಂಬುದನ್ನು ಹೇಗೆ ತಿಳಿಯಬೇಕಾಗುತ್ತೆ? ಅಭ್ಯರ್ಥಿಗಳು NAD portal ಜಾಲತಾಣದಲ್ಲಿ NAD Karnataka government ಅಲ್ಲಿ ವಿಶ್ವವಿದ್ಯಾಲಯಗಳ ಶೈಕ್ಷಣಿಕ ಸಂಸ್ಥೆ ಮಂಡಳಿಗಳು ಪ್ರವೇಶಾತಿ ಸಂದರ್ಭದಲ್ಲಿ ನೀಡುವ ಪದವಿ ಪ್ರಮಾಣಪತ್ರ ಇತರೆ ಈ ನೋಂದಣಿ ಸಂಖ್ಯೆಯನ್ನು ಬಳಸಿಕೊಂಡು ದತ್ತಾಂಶ ಲಭ್ಯವಿದೆಯೋ ಇಲ್ಲವೇ ಎಂಬುದನ್ನು ಖಾತ್ರಿಪಡಿಸಿಕೊಳ್ಬೇಕು ಈ ಒಂದು ವೆಬ್ಸೈಟಲ್ಲಿ nadkarnatakagovernment.in. 30ನೇ ಕ್ವಶನ್ ಏನಿದೆ, ಒಂದು ವೇಳೆ ನನ್ನ ಪ್ರಮಾಣ ಪತ್ರಗಳು NID ಪೋರ್ಟಲ್ನಲ್ಲಿ ಲಭ್ಯವಿಲ್ಲದಿದ್ದಲ್ಲಿ ಏನು ಮಾಡಬೇಕು? ಅಭ್ಯರ್ಥಿಗಳು ಅವರಿಗೆ ಸಂಬಂಧಿಸಿದ ವಿಶ್ವವಿದ್ಯಾಲಯಗಳಿಗೆ, ಶೈಕ್ಷಣಿಕ ಸಂಸ್ಥೆಗಳಿಗೆ, ಮಂಡಳಿಗೆ ಸಂಪರ್ಕಿಸಿ ಹಿಂದೀಕರಿಸುವಂತೆ, ಇನ್ನೊಂದ್ಸಲ ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವಂತೆ ತಿಳಿಸಬೇಕಾಗತ್ತೆ. ಎಲ್ಲವೂ ಸರಿಯಾಗಿದ್ದು ಕೂಡ ನ್ಯಾಡ್ ಪೋರ್ಟಲಲ್ಲಿ ತೋರಿಸಲಿಲ್ಲ ಅಂದರೆ ನೀವು ಕಾಲೇಜು ಮಂಡಳಿಗೆ ಹೋಗಿ ಮೀಟಾಗಿ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಬೇಕಾಗತ್ತೆ. 31ನೇ ಕ್ವಶನ್ ಏನಿದೆ, ನನಗೆ ವಿಶ್ವವಿದ್ಯಾಲಯವು ಭೌತಿಕ ಪ್ರಮಾಣಪತ್ರಗಳು ತಾತ್ಕಾಲಿಕ ಪ್ರಮಾಣಪತ್ರ ನೀಡದಿದ್ದಲ್ಲಿ ಎಲ್ಲಿ ಪಡೆಯಬೇಕಾಗತ್ತೆ? ಏನು ಅಭ್ಯರ್ಥಿಯು ದಾಖಲೆ ಪಡೆಯಲು ಡಿಜಿ ಲಾಕರ್ ಪೋರ್ಟಲಲ್ಲಿ ಜಾಲತಾಣ, ಅಂದರೆ ಡಿಜಿ ಲಾಕರಲ್ಲಿ ನಿಮ್ಮ ಎಲ್ಲ ಸರ್ಟಿಫಿಕೇಟ್ಗಳು ಅಪ್ಲೋಡ್ ಆಗಿರುತ್ತೆ. ನಿಮ್ಮ ಎಲ್ಲ ಒಂದು ಶೈಕ್ಷಣಿಕ ವರ್ಷದ ಯಾವುದೇ ಪದವಿ ಆಗಿರಲಿ, ಡಿಪ್ಲೊಮಾ ಆಗಿರಲಿ, ಎಲ್ಲ ಸರ್ಟಿಫಿಕೇಟ್ಗಳು ಅಪ್ಲೋಡ್ ಮಾಡಿದ್ದಾರೆ. ಆ ಒಂದು ಅಪ್ಲೋಡ್ ಆಗಿರುತ್ತೆ. ಡಿಜಿ ಲಾಕರಲ್ಲಿ ಡೌನ್ಲೋಡ್ ಮಾಡಿಕೊಂಡು ಇದಕ್ಕೆ ಈ ಒಂದು ಡೌನ್ಲೋಡ್ ಮಾಡಿಕೊಂಡು ಅಪ್ಲಿಕೇಶನ್ ಸಲ್ಲಿಸಬೇಕಾಗತ್ತೆ. ಯುವನಿಧಿ ಯೋಜನೆಗೆ ನಾನು ಯಾವಾಗ ಅರ್ಜಿ ಸಲ್ಲಿಸಬೇಕು? ಅರ್ಜಿದಾರರು ಅವರ ಪದವಿ ಡಿಪ್ಲೊಮಾ ತೇರ್ಗಡೆ ಫಲಿತಾಂಶ ಬಂದ ನಂತರ 2022-23 ಶೈಕ್ಷಣಿಕ ವರ್ಷ ಮತ್ತು 2023 ಫಲಿತಾಂಶ ತೇರ್ಗಡೆ ವರ್ಷ ಅರ್ಜಿ ಸಲ್ಲಿಸಬಹುದು. ಆದರೆ ಪದವಿ ಡಿಪ್ಲೊಮಾ ತೇರ್ಗಡೆ 180 ದಿವಸಗಳ ನಂತರ ನಿರುದ್ಯೋಗ ಭತ್ಯೆಯನ್ನು ಪಡೆಯಲು ಅರ್ಹರು. ಆದರೆ ಏನಂದರೆ ಅರ್ಜಿ ಸಲ್ಲಿಸಬಹುದು 2023ರ ನಂತರ. ಅದು ಅವರು ತಿಳಿಸಿದ ಪ್ರಕಾರ 180 ಅಂದರೆ 6 ತಿಂಗಳವರೆಗೆ ಕಾಯ್ದ ನಂತರ ನಿರುದ್ಯೋಗ ಭತ್ಯೆಯನ್ನು ನೀಡಲಾಗುತ್ತೆ ಅಂತ ತಿಳಿಸಿದ್ದಾರೆ. ಅರ್ಜಿ ಸಲ್ಲಿಸ್ಬೋದು, ಆದರೆ ಅಮೌಂಟ್ ಬರೋದು ನಿಮಗೆ 6 ತಿಂಗಳ ನಂತರ ಬರ್ಬೋದು. ಈ ಒಂದು ಉತ್ತರದ ಅರ್ಥ. 33ನೇ ಕ್ವಶನ್ ಏನಿದೆ, ಯುವನಿಧಿ ಯೋಜನೆ ನಾನು ಅರ್ಹನಾಗಿರೋ ಮುಂಚೆ ಯಾವ ದಿನಾಂಕವನ್ನು ಲೆಕ್ಕಾಚಾರ ಮಾಡಿ 180 ದಿವಸಗಳಂತ ಪರಿಗಣಿಸಿ ನಿರುದ್ಯೋಗ ಭತ್ಯೆಯನ್ನು ಪಡೆಯಬಹುದು? ಇಲ್ಲಿ ನೋಡಿ, ಅಭ್ಯರ್ಥಿಗಳು ತಮ್ಮ ಪದವಿ ಫಲಿತಾಂಶ ಪ್ರಕಟವಾದ ದಿನದಿಂದ 180 ದಿವಸಗಳವರೆಗೆ ಅಥವಾ ನಂತರವೂ ಅರ್ಜಿ ಸಲ್ಲಿಸಲು ಅರ್ಹರಿರ್ತಾರೆ. ಆದರೆ ಫಲಿತಾಂಶ ಪ್ರಕಟ ಆಗಿ 180 ದಿವಸಗಳ ಅವಧಿಯನ್ನು ಪೂರೈಸಿದ ಅಭ್ಯರ್ಥಿಗಳಿಗೆ ಮಾತ್ರ. ಇಲ್ಲಿ ಈ ಒಂದು ಉತ್ತರದ ಪ್ರಕಾರ ಇದು ಸರಿಯಾಗಿ ಉತ್ತರವಿದೆ. ಒಟ್ಟಿನಲ್ಲಿ ಅಪ್ಲಿಕೇಶನ್ ಹಾಕಿ ನೀವು ಏನಾದರೂ 2023ರಲ್ಲಿ ಒಂದೇ ಈಗ ರಿಸಲ್ಟ್ ಬಂದು ಒಂದೇ ತಿಂಗಳಾಗಿದೆ ಅಂತ ಇದ್ದಲ್ಲಿ ಇನ್ನೂ 5 ತಿಂಗಳು ಕಾಯಬೇಕಾಗತ್ತೆ. ಆಮೇಲೆ ನಿಮಗೆ ಅಮೌಂಟ್ ಬರೋದು ಸ್ಟಾರ್ಟ್ ಆಗುತ್ತೆ. 2 ವರ್ಷದವರೆಗೆ ಅಮೌಂಟ್ ಬರುತ್ತೆ. ಓಕೆ, ಈಗ ಆಲ್ರೆಡಿ ಯಾರೆಲ್ಲ ಪದವಿ ಮುಗಿಸಿದ್ರೆ 6 ತಿಂಗಳಾಗಿದೆ, ಅವರಿಗೆ ಡೈರೆಕ್ಟಾಗಿ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಯಾರು ಈಗ ಜಸ್ಟ್ ಮುಗಿಸಿದ್ರೆ 2023ರಲ್ಲಿ ಮುಗಿದಿದೆ, ಅಪ್ಲಿಕೇಶನ್ ಸಲ್ಲಿಸ್ಬೋದು. ಆದರೆ 6 ತಿಂಗಳ ನಂತರ ನಿಮಗೆ ಅಮೌಂಟ್ ಜಮಾ ಆಗುತ್ತೆ. ಈ ಒಂದು ವಿಡಿಯೋ ರಿಲೇಟೆಡ್ ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡ್ಬೋದು. 34ನೇ ಕ್ವಶನ್ ಏನಿದೆ, ನನ್ನ ವಿಶ್ವವಿದ್ಯಾನಿಲಯವು ಇಲ್ಲಿಯವರೆಗೆ ಪದವಿ ಪ್ರಮಾಣಪತ್ರಗಳನ್ನು ನೀಡಿರುವುದಿಲ್ಲ. ನಾನು ತಾತ್ಕಾಲಿಕ ಪದವಿ ಪ್ರಮಾಣಪತ್ರಗಳನ್ನು ಡಿಜಿಲಾಕರ್ ಪೋರ್ಟಲ್ನಲ್ಲಿ ಖಾತೆಯಲ್ಲಿ ಪಡೆಯಬಹುದೇ? ಹೌದು, ಅಭ್ಯರ್ಥಿಗಳು ಅವರ ಪದವಿ, ಡಿಪ್ಲೊಮಾ, ತಾತ್ಕಾಲಿಕ ಪದವಿ ಪ್ರಮಾಣಪತ್ರಗಳನ್ನು ಡಿಜಿಲಾಕರ್ ಖಾತೆಯಲ್ಲಿ ಪಡೆಯಬಹುದು ಅಂತ ಕೊಟ್ಟಿದ್ದಾರೆ. 35ನೇ ಕ್ವಶನ್ ಏನಿದೆ, ಯುವನಿಧಿ ಯೋಜನೆಗೆ ಕೇವಲ ಕರ್ನಾಟಕದ ಶೈಕ್ಷಣಿಕ ಸಂಸ್ಥೆಗಳನ್ನು ಪರಿಗಣಿಸಲಾಗಿದೆ. ಹೌದು, ಈ ಯೋಜನೆಗೆ ಕರ್ನಾಟಕ ನಿರುದ್ಯೋಗ ಯುವಕ ಯುವತಿಯರಿಗೆ ಸೀಮಿತಗೊಳಿಸಲಾಗಿದೆ. ಯುವನಿಧಿ ಅರ್ಜಿ ನಮೂದಿನಲ್ಲಿ ಕರ್ನಾಟಕ ಶೈಕ್ಷಣಿಕ ಸಂಸ್ಥೆಗಳ ದತ್ತಾಂಶವನ್ನು ಸೇವಾ ಸಿಂಧು ಪೋರ್ಟಲ್ನಲ್ಲಿ ದಾಖಲಿಸಲಾಗಿರುತ್ತೆ. 36ನೇ ಕ್ವಶನ್ ಏನಿದೆ, ನನ್ನ ಪದವಿ ಅಥವಾ ಡಿಪ್ಲೊಮಾ ತಾತ್ಕಾಲಿಕ ಪ್ರಮಾಣ ಪತ್ರದಲ್ಲಿ ಫಲಿತಾಂಶ ಪ್ರಕಟ ದಿನಾಂಕವನ್ನು ಆಧಾರದನ್ವಯ 180 ದಿವಸಗಳು ಯುವನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸಲು ಸಾಧ್ಯವಾಗಿರುವುದಿಲ್ಲ. ನಾನು ಕೂಡ ಅರ್ಹನೇ. ನನ್ನ ಪದವಿ, ಡಿಪ್ಲೊಮಾ ತಾತ್ಕಾಲಿಕ ಪ್ರಮಾಣಪತ್ರದಲ್ಲಿ ಫಲಿತಾಂಶ ಪ್ರಕಟವಾದ ದಿನಾಂಕದಿಂದ 180 ದಿವಸಗಳವರೆಗೆ ಯುವನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸಲು ಸಾಧ್ಯವಾಗಿರುವುದಿಲ್ಲ. ನಾನು ಕೂಡ ಅರ್ಹನೇ ಅಂತ ಇದ್ದಲ್ಲಿ ಅರ್ಜಿದಾರರು ಯುವನಿಧಿ ಯೋಜನೆಯಡಿ ಅರ್ಜಿ ಸಲ್ಲಿಸಲು 2 ವರ್ಷದವರೆಗೂ ತಮ್ಮ ಪದವಿ ಪ್ರಮಾಣಪತ್ರ ಫಲಿತಾಂಶ ನಂತರ ಅವಕಾಶ ಇರುತ್ತೆ. ಈ ಅವಧಿಯಲ್ಲಿ ಯಾವಾಗ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುತ್ತಾರೋ ಹಾಗೂ ಅಂಥವರಿಗೆ 2 ವರ್ಷಕ್ಕೆ ಸೀಮಿತವಾಗಿ ನಿರುದ್ಯೋಗ ಭತ್ಯೆಯನ್ನು ಪಡೆಯಲು ಅರ್ಹರಿರ್ತಾರೆ. ಯುವನಿಧಿ ಯೋಜನೆಗೆ ಅಂತಿಮ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿರುವ ಅರ್ಜಿ ಸಲ್ಲಿಸಬಹುದೇ? ಯಾರು ಫೈನಲ್ ಇಯರ್ ಡಿಗ್ರಿ ಕಲಿತಾ ಇದ್ರೆ ಅವರು ಅಪ್ಲಿಕೇಶನ್ ಹಾಕ್ಬೋದೇ ಅಂತ ಇದ್ದಲ್ಲಿ ಇಲ್ಲ. ಈ ಒಂದು ಅರ್ಜಿದಾರರು 2022-23 ಶೈಕ್ಷಣಿಕ ವರ್ಷದಲ್ಲಿ ವ್ಯಾಸಂಗ ಮಾಡಿ 2023ರಲ್ಲಿ ತೇರ್ಗಡೆ ಆಗಿದ್ದಲ್ಲಿ ಮಾತ್ರ ನೀವು ಅರ್ಹರಾಗ್ತೀರಾ. ಒಂದು ವೇಳೆ ನೀವು ಫೈನಲ್ ಇಯರ್ ಮುಗಿಸಿ ಆಮೇಲೆ ಮತ್ತೆ ಅಪ್ಲಿಕೇಶನ್ ಹಾಕ್ಬೋದು. ಓಕೆ, ಈ ಒಂದು 37 ಪ್ರಶ್ನೆಗಳಿಗೆ ನಿಮಗೆ ಸರಿಯಾದಂಥ ಉತ್ತರಗಳು ಕೂಡ ತಿಳಿಸಿದ್ದೀನಿ. ಇದು ಅಧಿಕೃತವಾಗಿ ಕರ್ನಾಟಕ ಸರ್ಕಾರದಿಂದ ಬಿಟ್ಟಿರುವ ಒಂದು ಮಾಹಿತಿ ಇದೆ. ಈ ಒಂದು ಮಾಹಿತಿ ಪ್ರಕಾರ ಪ್ರತಿಯೊಬ್ಬರಲ್ಲಿಯೂ ಪ್ರತಿಯೊಬ್ಬ ನಿಮ್ಮ ಎಲ್ಲ ಫ್ರೆಂಡ್ ಸರ್ಕಲ್ಲೂ ಈ ಒಂದು ಮಾಹಿತಿ ಶೇರ್ ಮಾಡಿ. ಇದು ಅಧಿಕೃತವಾಗಿ ಬಿಟ್ಟಿರುವಂಥ ಮಾಹಿತಿ ಇದೆ. ಯಾವುದೇ ರೀತಿಯ ಇಲ್ಲಿ ಬೇರೆ ಬೇರೆ ಇನ್ಫಾರ್ಮೇಷನ್ ಎಲ್ಲ ಸರಿಯಾಗಿ ಅವ್ರು ಬಿಟ್ಟಿರುವಂಥ ಮಾಹಿತಿ ನಿಮಗೆ ತಿಳಿಸಿದ್ದೀನಿ. ಮತ್ತು ಇನ್ನಿತರ ಈ ಒಂದು ವಿಡಿಯೋ ರಿಲೇಟೆಡ್ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಹಾಗೂ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಮತ್ತು ಹೊಸ ನೋಡುಗರು ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಮುಖ್ಯವಾಗಿರುವಂಥ ಅಪ್ಡೇಟ್ಗಳು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಬರ್ತಾ ಇರುತ್ತೆ. ಧನ್ಯವಾದಗಳು.